ನಮಸ್ಕಾರ ಎಲ್ರಿಗೂ. ನನ್ನ ಫೇವ್ರೆಟ್ ಯೂಟ್ಯೂಬರ್ಸ್ ಇವರೆಲ್ಲ, ಇವ್ರ ಬಗ್ಗೆ ಒಂದು ಸ್ವಲ್ಪ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಎಲ್ರಿಗೂ. ನಾನು ನನ್ನ ಫೇವ್ರೆಟ್ ಯೂಟ್ಯೂಬರ್ಸ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಇವ್ರ ಬಗ್ಗೆ ಹೇಳತ್ತೀನಿ ಅಂದರೆ, ನಾನು ಇವರಿಂದ ಕಲಿತ ವಿಷಯಗಳು ಎಷ್ಟು, ಯಾಕಂದ್ರೆ ಎಲ್ಲ ಹೆಣ್ಮಕ್ಳ ಹತ್ರ ಫೋನ್ ಇರುತ್ತೆ, ಸುಮ್ಮನೆ ಹಾಗೆ ಕಾಲಹರಣ ಮಾಡೋಕ್ಕಿಂತ ನಾವು ಅವರಿಂದ ನಾವು ಏನಾದರೂ ಕಲಿಬೋದು. ಏನೋ ಅಡುಗೆ ಮಾಡ್ತಿರ್ತೀವಿ, ಒಂದು ವಿಡಿಯೋ ಹಚ್ಕೊಂಡು ಅಡುಗೆ ಮಾಡ್ಕೊತಾ ಅವ್ರ ವಿಡಿಯೋನ ಅವ್ರ ಮಾತನ್ನು ನಾವು ಕೇಳೋದ್ರಿಂದ ನಾವೆಷ್ಟು ಇಂಪ್ರೂವ್ಮೆಂಟ್ ಆಗ್ತೀವಿ. ಪಾಲ್ತು ಬೇರೆದವ್ರ ಬಗ್ಗೆ ಮಾತಾಡೋದು, ಬೇರೆಯವ್ರ ವಿಷಯದ ಬಗ್ಗೆ ಮಾತಾಡೋದಕ್ಕಿಂತ ಇಷ್ಟು ನಾನೇನು ನನಗೆ ಮಾರ್ಗದರ್ಶಕರಂತಲೇ ಹೇಳ್ಬೋದು. ಇಂಥ ಯೂಟ್ಯೂಬರ್ಸ್ನ ನಾನು ಆಯ್ಕೆ ಮಾಡ್ಕೋತೀನಿ. ಡೈಲಿ ಅವ್ರು ಹಾಕೋ ವಿಡಿಯೋನ ತಪ್ಪದೆ ನಾನು ಕಾದು ವಿಡಿಯೋಗಳನ್ನ ನೋಡ್ತೀನಿ. ಇವರಿಂದನೇ ನಾನು ಯೂಟ್ಯೂಬ್ನು ಚಾಲೂ ಮಾಡಬೇಕು ಅಂತ ಅನಿಸಿದ್ದು. ಯಾಕಂದ್ರೆ ಎಷ್ಟು ತಮ್ಮಲ್ಲಿರೋ ವಿಚಾರಧಾರೆಗಳನ್ನು ಎಷ್ಟು ನೀಟಾಗಿ ಹೆಣ್ಮಕ್ಳಾಗಿ ಯಾವುದೂ ಕೆಟ್ಟದ ಪದಗಳನ್ನು ಉಪಯೋಗಿಸ್ದೆ, ಕೆಟ್ಟದಾಗ ಬಟ್ಟೆಗಳನ್ನು ಉಪಯೋಗಿಸ್ದೆ, ಎಷ್ಟು ನೀಟಾಗಿ ಹೆಣ್ಮಕ್ಳು ಹೆಂಗಿರಬೇಕು, ಎಷ್ಟು ಸ್ವಾವಲಂಬಿಯಾಗಿರಬೇಕು, ಎಷ್ಟೆಲ್ಲ ಕೆಲಸಗಳನ್ನು ನಿಭಾಯಿಸಬೇಕು, ಮನೆ ಕೆಲಸ ಹೆಂಗೆ ನಿಭಾಯಿಸಬೇಕು, ವರ್ಕಿಂಗ್ ವುಮೆನ್ಸ್ ಇದ್ದರು ವರ್ಕಿಂಗ್ ವುಮೆನ್ಸ್ ಕೆಲಸ ಹೆಂಗೆ ಮಾಡಬೇಕು, ಹೊರಗೆ ಹೋಗಿ ಬಂದು ಮನೆಯಾಗ ಕೆಲಸ ಹೆಂಗೆ ಮಾಡಬೇಕು ಅನ್ನೋದನ್ನು ಇವರಿಂದ ನಾನು ಕಲ್ತಿರೋದಂತ ಹೇಳ್ಬೋದು. ಯಾಕಂದ್ರೆ ನೀವು ನಾನು ನೋಡಿರೋ ಯೂಟ್ಯೂಬರ್ಸ್ ಒಳಗೆ ನೀವು ಬೇಕಾದ್ರೆ ನನ್ನ ವಿಡಿಯೋ ನೋಡಿದ ನಂತರ ನೀವು ಬೇಕಾದ್ರೆ ಇವ್ರದ್ದು ಚೆಕ್ ಮಾಡಿದ್ರಿ ಅಂದ್ರೆ ನಾನು ಹೇಳೋ ಒಂದೊಂದು ಮಾತನ್ನು ಸತ್ಯ ಅಂತ ಅನ್ನಿಸ್ತೈತಿ. ಯಾಕಂದ್ರೆ ಎಲ್ರಿಗೂ ಎಲ್ಲ ನಾಲೆಜು ಇರಂಗಿಲ್ಲ, ಒಂದಿಷ್ಟು ಜನಕ್ಕೆ ಎಲ್ಲ ನಾಲೆಜು ಇರುತ್ತೆ. ಅದ್ರೊಳಗೆ ನಾವು ಹೆಂಗೆ ಅಂಥೇಳಿ ತಿಳ್ಕೊಳ್ಳೋದು ಒಂದು ಕಲೆ ಅಂತ, ಯೂಟ್ಯೂಬು ಕಲೆ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರ ಗುಣಗಳು ನೋಡಿಂದ ನಾವು ಈ ರೀತಿ ಅಡುಗೆ ಮಾಡ್ಬೋದು, ನಾವು ಈ ರೀತಿ ಗುಚ್ಚು ಕಟ್ಬೋದು, ಈ ರೀತಿ ಬ್ಲೌಸ್ ಹೊಲಿಬೋದು, ಈ ರೀತಿ ಮನೇನ ಮೇಂಟೈನ್ ಮಾಡ್ಬೋದು, ಈ ರೀತಿ ಮಕ್ಕಳಿಗೆ ನಾವು ಓದಿಸ್ಬೋದು. ಅವರೆಲ್ಲ ಈ ರೀತಿ ಮಾಡ್ಕೋತ ವೀಡಿಯೋ ಮಾಡ್ಕೊತ ಹೋಗ್ತಾರಲ್ಲ, ಅದನ್ನು ನಾವು ನೋಡೋದ್ರಿಂದ ನಮಗೂ ಏನು ಅನ್ಸುತ್ತೆ, ನಾವು ನಮ್ಮ ಮಕ್ಕಳಿಗೆ ಈ ರೀತಿ ಕಲಿಸ್ಬೋದಲ್ಲ, ಈ ರೀತಿ ಇರ್ಬೋದಲ್ಲ ಅಂಥೇಳಿ ಈ ರೀತಿ ನನಗೆ ನಾನು ಡೈಲಿ ಇವ್ರ ವೀಡಿಯೋಗಳನ್ನು ತಪ್ಪದೇ ನೋಡ್ತೀನಿ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರವ್ರ ವಿಚಾರಧಾರೆಗಳನ್ನು ಅವರು ನಮಗೆ ಹೇಳೋದ್ರಿಂದ ನಾವು ಒಂದು ಸ್ವಲ್ಪ ಬದಲಾವಣೆಯನ್ನು ಜೀವನದಾಗ ಕಾಣ್ಬೋದು. ಹಾಗಾಗಿ ನನ್ನ ಫೇವ್ರೇಟ್ ಯೂಟ್ಯೂಬರ್ಸ್ ಯಾರಂದ್ರೆ ಫಸ್ಟ್ ಒನ್ ಸ್ವರ್ಣ ಕನ್ನಡ log ಅಂತೇಳಿ. ಇವಾಗ ಆ ಅಕ್ಕ ವ್ಲಾಗ್ ಮಾಡ್ತಾ ಇಲ್ಲ. ಆದ್ರೆ ನನಗೆ ಭಾಳ ಇಷ್ಟ ಅಂದ್ರೆ ಇಷ್ಟ. ಒಂದು ರೀತಿ ಇವ್ರು ಹೆಂಗಂದ್ರೆ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಇದ್ದಂಗೆ. ಈಗ ಸ್ವರ್ಣ ಅಕ್ಕ ಲಾಗ್ ಮಾಡ್ತಿದ್ಲು ಅಂದ್ರೆ ಅವಳು ವಿಡಿಯೋ ಯಾವಾಗ ಬರುತ್ತಂತ ಕಾಯ್ತಿದ್ವಿ. ಇವಾಗ ಅವ್ರದ್ದು GPT ಆಯಿತು ಅಂತೇಳಿ ಅವ್ರು ಲಾಗ್ ಮಾಡ್ತಾ ಇಲ್ಲ. ಅವ್ರ ಫ್ಯಾಮ್ಲಿ ಫುಲ್ ಅವರು ಮನೇನ ಹೆಂಗೆ ಮೇಂಟೈನ್ ಮಾಡ್ತಿದ್ರು, ಬೆಳಗ್ಗೆ ಎಷ್ಟು ಗಂಟೆಯಿಂದ ಹಿಡಿದು ಕೆಲಸನ ಸ್ಟಾರ್ಟ್ ಮಾಡ್ತಿದ್ರು, ಸ್ಕೂಲಿಗೆ ಹೋಗಿ ಬಂದು ಮಕ್ಕಳನ್ನ ಹೆಂಗೆ ನಿಭಾಯಿಸ್ತಿದ್ರು ಅನ್ನೋದನ್ನ ನಾನು ಸ್ವರ್ಣಾಕ್ನಿಂದ ಕಲ್ತಂಗಾಯಿತು. ಯಾಕಂದರೆ ಇನ್ನೊಂದು ಅವರು ಬಟ್ಟೆ ಸ್ಟಿಚ್ ಮಾಡ್ತಿದ್ರು. ಈಸಿ ವೇನಲ್ಲಿ ಬಟ್ಟೆ ಸ್ಟಿಚ್ನ ಟೈಮ್ ಸೇವ್ ಮಾಡಿಕೊಂಡು ಯಾವ ರೀತಿ ನಾವು ಬಟ್ಟೆನ ಎಲ್ಲ ಅವರು ಬ್ಲೌಸ್ನ ಅವರೇ ಸ್ಟಿಚ್ ಮಾಡ್ಕೋತಿದ್ರು, ಅವರು ಟಾಪ್ ಸ್ಟಿಚ್ ಮಾಡ್ತಿದ್ರು. ಅದನ್ನು ನಾನು ಅವರಿಂದ ಕೆಲಸಗಳನ್ನು ಹೆಂಗೆ ಮೇಂಟೈನ್ ಮಾಡಬೇಕು, ಅದನ್ನು ಹೆಂಗೆ ನಿಭಾಯಿಸಬೇಕು ಅನ್ನೋದನ್ನು ಸ್ವರ್ಣ ಕನ್ನಡ log ಅವರಿಂದ ಕಲ್ತಂಗಾಯಿತು. ಅವರಿಗೆ ಒಂದು ರೀತಿ thanks ಅಂತ ಹೇಳ್ಬೋದು. ಯಾಕಂದ್ರೆ ಆಲ್ಮೋಸ್ಟ್ ನಂದು D.Ed ಮುಗ್ದೈತಿ. ನನಗೂ ಏನಂದ್ರೆ ಅವ್ರು ಸ್ಕೂಲಿಗೆ ಹೋಗಿ ಬಂದು ಅವರೆಲ್ಲ ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ ನಾವು ಈ ರೀತಿ ಮಾಡಬಹುದಲ್ಲ ಅಂಥೇಳಿ ತಿಳಿಸಿಕೊಟ್ಟಂಗಾಯಿತು. ಇನ್ನು ನೆಕ್ಸ್ಟ್ ಬಂದು ಗಾಯು ಲಾಗ್ನವರು ಗಾಯತ್ರಿ ಅಕ್ಕ. ಅವರಂತೂ ಅಷ್ಟು ಅಷ್ಟು ರಿಚ್ ಪರ್ಸನ್ ಇದ್ರೂ ಅವ್ರಂತೇಳಿ ಎಷ್ಟು ಒಳ್ಳೆ ನಾಲೆಜ್ ಐತಿ. ಇಂಥವ್ರ ಅಮ್ಮ, ಅವ್ರು ಮಾಡೋ ಅಡಿಗೆಗಳು, ಅವ್ರು ಮಾತಾಡೋ ಸ್ಟೈಲು, ಅವ್ರಿರೋ ಮನೇನ ಯಾವ ರೀತಿ ನಿಭಾಯಿಸಬೇಕು. ನಾನು ಆಲ್ಮೋಸ್ಟ್ ಅವರು ಅಂತೂ ಯಾವ ವಿಡಿಯೋನೂ ಬಿಡೋಂಗಿಲ್ಲ. ಯಾಕಂದ್ರೆ ಅವರು ಮೋಟಿವೇಶನ್ ವೀಡಿಯೋಗಳನ್ನು ಮಾಡ್ತಿರ್ತಾರಲ್ಲ, ಅವ್ರು ಎಷ್ಟು ಮಾತು ಅವ್ರದ್ದು 20 ಮಿನಿಟ್ಸ್ ವೀಡಿಯೋ ಇದ್ದರೂ ನಾನು ಆ ಒಂದು ವೀಡಿಯೋನು ಸ್ಕಿಪ್ ಮಾಡದೆ ಕಂಪಲ್ಸರಿ ಗಾಯು ಲಾಗ್ ಅವ್ರದ್ದು ಲಾಗ್ ನೋಡ್ತೀನಿ. ಇನ್ನು ನೆಕ್ಸ್ಟು ಪೂಜಾಗ್ ಲಾಗ್ ಅಂತ ಅವರು ಮಾಡ್ತಾರೆ. ಅವರು ನನ್ನ ಥರ ಫೇಸ್ ತೋರ್ಸಂಗಿಲ್ಲ. ಅವ್ರದ್ದಂತೂ ಭಾಳ ಇಷ್ಟ ಆದ ಲಾಗ್ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಅವ್ರ ವೀಡಿಯೋ ನೋಡಿನೇ ಇದು ವಿಡಿಯೋನ ಹೆಂಗೆ ಎಡಿಟಿಂಗ್ ಮಾಡಬೇಕು ಅಂತ ಕಲ್ತಿರೋದು. ಯಾಕಂದ್ರೆ ಅವರು ಎರಡು ಲಾಗಲ್ಲಿ ವಿಡಿಯೋ ಹೆಂಗೆ ಎಡಿಟಿಂಗ್ ಮಾಡ್ಬೇಕು ತಮ್ನೇಲಿಂದ ಹಿಡಿದು ಅವರು ಹೇಳಿದರು. ಹಾಗಾಗಿ ಅವ್ರದ್ದು ನನಗೆ ಜಾಸ್ತಿ ಇಷ್ಟ ಆದಂಗಾಯ್ತು. ಇನ್ನು ಇನ್ನೊಂದು, ಯಾಕಂದ್ರೆ ಮುಖ ತೋರಿಸ್ಲಿ ತೋರಿಸ್ದೇ ಇರಲಿ, ಯಾರ್ಯಾರ ನಾಲೆಜ್ ಎಷ್ಟೈತಿ ಅನ್ನೋದು ಮಾತ್ರ ನಮಗೆ ಬೇಕಾಗಿರೋದು. ಅವ್ರ ಮುಖ ತೋರಿಸ್ಲಿ, ಅವ್ರು ತೋರಿಸ್ದೇ ಇರಲಿ, ಅವ್ರ ಬುದ್ಧಿಮಟ್ಟ, ಅವರು ವಿದ್ಯಾವಂತರು, ಅವ್ರ ಅಡಿಗೆ, ಅವ್ರ ವಿಚಾರಧಾರೆಗಳನ್ನು ನಮಗೆ ತಿಳಿಸ್ಕೊಟ್ರೆ ಸಾಕು ಅನ್ನೋದಕ್ಕೋಸ್ಕರ ಅವ್ರ ಲಾಗ್ನು ನಾನು ತಪ್ಪದೆ ನೋಡ್ತೀನಿ. ಇನ್ನು ರಮ್ಯಾ ಜಗತ್ತು ಫುಲ್ ಹೆಂಗಂದ್ರೆ ಒಂಥರ ಮಾಲಾಶ್ರೀ ಇದ್ದಂಗೆ. ಹಂಗಂದರೆ ಫುಲ್ ಎಲ್ಲದ್ರ ಬಗ್ಗೆನೂ ಗೊತ್ತು ಅವರಿಗೆ. ಎಲ್ಲ ಒಂದು ಕಾಲ್ಫಾರ್ಮ್ ಆಗಿರೋದ್ರ ಬಗ್ಗೆನೂ ಗೊತ್ತು, ಈ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತಂದ್ರೆ ಅದ್ರ ಬಗ್ಗೆನೂ ಆಯಿತು, ಇನ್ನು ವಿತ್ ಆಲ್ಮೋಸ್ಟ್ ಎಲ್ಲದ್ರ ಬಗ್ಗೆನೂ ಎಲ್ಲ ನಾಲೆಜ್ ಹೊಂದಿರುವಂಥ ರಮ್ಯಾ ಜಗತ್ತು ಅಂತ ಐತಲ್ಲ, ಆ ಅಕ್ಕನ ಲಾಗು ಜಾಸ್ತಿ ಇಷ್ಟ ಆಗುತ್ತೆ ನನಗೆ. ಅವ್ರು ಮಾತಾಡೋ ಸ್ಟೈಲೇ ಒಂಥರ ಇಷ್ಟ. ಇನ್ನು ಮಾಯಾಲೋಕದಾಗಿದ್ದಾರಲ್ಲ, ಮಾಯಾಲೋಕದವ್ರದ್ದು ಏನು ಇಷ್ಟ ಆಗುತ್ತೆ ಅಂದ್ರೆ ಅವ್ರದ್ದು ತೋಟ ಮಾಡ್ಯಾರ, ತೋಟದೊಳಗಿಂದೆಲ್ಲ ಗಿಡಗಳನ್ನು ಅಷ್ಟೆಲ್ಲ ಇದ್ದರು ಅವರು ಹೋಗಿ ಅಲ್ಲೆಲ್ಲ ನೀಟಾಗಿ ಅದನ್ನ ತೊಗೊಂಬರೋದು, ಅದೆಲ್ಲ ಮೇಂಟೈನ್ ಮಾಡ್ತಾರಲ್ಲ, ಅವ್ರದ್ದು ಲಾಗ್ನ ನಾನು ಇಷ್ಟಪಟ್ಟು ನೋಡ್ತೀನಿ. ಇನ್ನು ನೆಕ್ಸ್ಟ್ ಟಾಕ್ ವಿತ್ ಚೈತ್ರ ಅವ್ರದ್ದು ಏನಂದ್ರೆ ಅವ್ರು ಮಾಡೋ ಅಡುಗೆಗಳು ಇಷ್ಟ ಆಗ್ತವೆ. ಆದ್ರೆ ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕಕ್ಕೂ ಮೈಸೂರು ವಿಭಾಗದ್ದು ಅಡುಗೆಗಳು ಚೇಂಜ್ ಅನ್ನಿಸ್ತಾವೆ. ಆದ್ರೂ ಏನೋ ಅವ್ರು ಮಾಡೋ ಅಡಿಗೆ, ಅವ್ರು ಮಾತಾಡೋ ಸ್ಟೈಲು, ಇವಾಗ ಒಂದೊಂದು ಟೈಮ್ ನಾವು ಮಾತಾಡ್ತಿರ್ತೀವಿ, ಅವ್ರ ಮಗು ನಾವು ನೋಡ್ಬೇಕಂದಾಗ ಎಷ್ಟು ಚಿಕ್ಕದಿತ್ತು, ತಿರುಗಿ ಈಗ ಇಷ್ಟು ದೊಡ್ಡವಳಾದ್ಲು ಅಂತೇಳಿ. ಅಂದ್ರೆ ಅವರೆಲ್ಲ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಥರ ಅನ್ನೋ ಥರ ಫೀಲ್ ಆದಂಗೆ ಆಗ್ಬಿಟ್ಟೈತಿ. ಯಾಕಂದ್ರೆ ಈಗ ಆ ಸಾನ್ವಿ ಅನ್ನೋ ಹುಡುಗಿ ಎಷ್ಟು ಚಿಕ್ಕವಳಿದ್ಲು, ಇವಾಗ ಫುಲ್ ಎಷ್ಟು ಎತ್ತರ ಇದ್ಲು, ಎಷ್ಟು ಹೈಟ್ ಆಯ್ತು, ಎಷ್ಟು ಪರ್ಸ್ನಾಲಿಟಿ ಹೆಂಗೆ ಮೇಂಟೈನ್ ಮಾಡಿಸ್ತಾರ ಎಲ್ಲ, ಅವಳು ಎಜುಕೇಷನ್ನು, ಅವಳು ಸ್ಕೂಲ್ ಬಗ್ಗೆ ಎಲ್ಲನೂ ತಿಳ್ದಂಗಾಯ್ತು. ಇನ್ನು ನಮ್ಮ ಉತ್ತರ ಕರ್ನಾಟಕದ ಕಡೆ ಇಬ್ಬರು ಲಾಗ್ ನೋಡ್ತೀನಿ ನಾನು. ಯಾರಂದ್ರೆ ಶ್ರೀದೇವಿಯವರು. ಶ್ರೀದೇವಿಯವರು ಶ್ರಮ ಪಡೋದೇನಂದ್ರೆ ಜಾಸ್ತಿ ಇಷ್ಟ ಆಗತ್ತೆ ಅನ್ಬೋದು. ಅವ್ರ ಮನೆ ಪೇರೆಂಟ್ಸ್ದು ಎಲ್ಲ ವಿಷಯಗಳು ಗೊತ್ತು. ಯಾಕಂದ್ರೆ ಅವರು ಮಗು ಆಯಿತು, ಅದು ಆಯಿತು, ಇದು ಎಲ್ಲ ಕಾಮನ್. ಅವ್ರ ಮಾವ ಸತ್ತಾಗ ನಮಗೂ ಅಷ್ಟೇ ಫೀಲ್ ಆದಂಗೆ ಆಯಿತು. ಹಾಗಾಗಿ ಇವರೆಲ್ಲ ಹೆಂಗಂದ್ರೆ ಒಂಥರ ನಮ್ಗೆ ಅವರಿಗೆ ಫುಲ್ ಫ್ಯಾಮ್ಲಿ ಫ್ಯಾಮ್ಲಿ ಥರ. ಹೆಂಗಂದ್ರೆ ನಾನು ಯೂಟ್ಯೂಬ್ ಮಾಡ್ತೀನಿ ಅಂತಲ್ಲ, ಈಗ ನಮ್ಮ ಮನೆಯನ್ನೋರು ಈ ಸ್ವರ್ಣ ಅನ್ನೋರ್ದು ನಾಲ್ಕು ಜನ ಲಾಗ್ ನೋಡ್ತಾ ಇದ್ವಿ ಕಂಟಿನ್ಯೂ. ಅವ್ರು ಲಾಗ್ ಮಾಡಿ ಬಿಟ್ಟ ನಂತರನೂ ಅವ್ರ ವಿಷಯ ನಾವು ಮಾತಾಡ್ತಿದ್ವಿ. ಇವತ್ತು ಸ್ವರ್ಣ ಇದನ್ನು ಮಾಡಿದರು, ಈ ಥರ ಬ್ಲೌಸ್ ಸ್ಟಿಚ್ ಮಾಡಿದರು, ಈ ರೀತಿ ಎಷ್ಟು ಚಂದ ಕೆಲಸ ನಿಭಾಯಿಸ್ಕೊಂಡು ಹೋಗ್ತಾರ ಅಂಥೇಳಿ. ಹಾಗಾಗಿ ಒಂದೊಂದು ಹೆಣ್ಮಕ್ಳಿಂದ ಒಂದೊಂದು ಮೋಟಿವೇಶನು, ಅವರಿಂದನೂ ನಾವು ತಿಳ್ಕೊಬೋದು. ಸುಮ್ಮನೆ ಎನಿ ಟೈಮ್ ಟಿವಿ ನೋಡಿಕೊಂಡು ಟೈಮ್ ಹಾಳು ಮಾಡೋದು, ಸುಮ್ಮನೆ ಪಾಲ್ತು ಕೂತ್ಕೊಂಡು ಇನ್ನೊಬ್ರ ಮನೆಗೆ ಹೋಗಿ ಮಾತಾಡಿ ಟೈಮ್ ಹಾಳು ಮಾಡೋದು, ಮೊಬೈಲ್ ನೋಡಿ ಹಾಳು ಮಾಡೋದಕ್ಕಿಂತ ಈ ರೀತಿ ಎಲ್ಲರ ಫೋನಲ್ಲೂ ಯೂಟ್ಯೂಬ್ ಇರುತ್ತೆ, ಎಲ್ಲರೂ ಯೂಟ್ಯೂಬ್ ನೋಡ್ತಿರ್ತೀರಿ. ನಿಮಗಾಗಿ ಯಾರು ಮಾದರಿ ಅನ್ನಂಗೆ ಅನ್ನಿಸ್ತಾರ ಅವರು ಒಂದಿಷ್ಟು ವೀಡಿಯೋಗಳನ್ನು ನೋಡ್ರಿ. ಇನ್ನೊಂದು ಎಲ್ಲರ ಫೋನ್ ಕೈಯಲ್ಲೂ ಫೋನ್ ಇರುತ್ತೆ. ಎಲ್ಲರೂ ಪ್ಲೀಸ್ ಯಾರ್ದು ವಿಡಿಯೋ ಯಾಕಾಗಲಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಯಾಕಂದ್ರೆ ಅವರಿಗೂ ಏನೋ ಖುಷಿ ಇರುತ್ತೆ. ಯಾಕಂದ್ರೆ ನಮ್ಮ ವಿಡಿಯೋ ನೋಡ್ತಾರ ಅನ್ನೋಕ್ಕಿಂತ ಅವರಿಂದ ನಾವು ತಿಳ್ಕೊಂಡಿದ್ದಕ್ಕೋಸ್ಕರ ಒಂದು ನಮ್ಮಿಂದ ಒಂದು ಸಬ್ಸ್ಕ್ರೈಬ್ ಕೊಟ್ವಿ ಅಂದ್ರೆ ಅವರಿಗೂ ಖುಷಿ ಅನ್ನಂಗೆ. ಇನ್ನು ಇವರು ಆಕಾಶ್ ಪುಟ್ಟಿ ಅವ್ರ ಅಮ್ಮ ವಿಜಯಲಕ್ಷ್ಮಿ ಮೇಡಮ್ ಇದಾರಲ್ಲ, ಅವರಂತೂ ಅವ್ರು ಮಾತಾಡೋ ಇಂಗ್ಲೀಷು, ಅವ್ರು ಅಷ್ಟು ರಿಚ್ ಇದ್ದರು ಎಷ್ಟು ನ್ಯಾಚುರಲ್ ಆಗಿರ್ತಾರೆ, ಅದು ಎಲ್ಲ ಒಂದು ರೀತಿ ಮೋಟಿವೇಶನ್ ಲೇಡೀಸ್ ಅಂತ ಹೇಳ್ಬೋದು. ಯಾಕಂದ್ರೆ ಅವರಿಂದನೂ ಕಲಿ ಜಾಸ್ತಿ ಇರ್ತೈತಿ. ಯಾಕಂದ್ರೆ ಎಲ್ಲರಿಂದನೂ ಒಂದೊಂದು ನಾಲೆಜು. ಈ ಪವಿತ್ರ ಬ್ಯೂಟಿ ಲಾಗ್ ಅಂತ ಐತಿ, ನಾನು ನಿಜ ಹೇಳಬೇಕು ಅಂದ್ರೆ ಅವರಿಂದನೇ ಬ್ಲೌಸ್ ಕಲ್ತಿರೋದು. ಯಾಕಂದ್ರೆ ಮಾಮೂಲಿ ಎಲ್ಲ ಯೂಟ್ಯೂಬು ನಾನು ನೋಡ್ತಾ ಇರ್ತೀನಿ. ಖಾಲಿ ಇದ್ನಿ ಅಂದರೂ ಆಯಿತು, ಅಡುಗೆ ಮಾಡ್ಕೋತಾದ್ರೂ ಆಯಿತು, ನಾನು ವಿಡಿಯೋ ಚಲೋ ಇಟ್ಕೊಂಡೇ ಮಾಡ್ತಾಯಿರ್ತೀನಿ. ಆದರೂ ನನಗೇನಂದ್ರೆ ಪವಿತ್ರ ಬ್ಯೂಟಿ ಲಾಗ್ ಇದ್ರಲ್ಲ ಅವ್ರದ್ದು ವಿಡಿಯೋ, ಯಾಕಂದ್ರೆ ಅವರು ಒಂದು ಬ್ಲೌಸು ಹೊಲಿಗೆ ಬಿಚ್ಚಿ ಐರನ್ ಮಾಡಿ ಇಟ್ಟು ಕಟ್ ಮಾಡಿ ಹೊಲಿದು ಐಡಿಯಾ ಹೇಳಿದರು. ಅವ್ರದ್ದೊಂದು ವೀಡಿಯೋನೂ ಇತ್ತದು. ನಾ ಆ ವಿಡಿಯೋ ಏನಿಲ್ಲ ಅಂದರೂ ಒಂದು 20-30 ಸಲ ನೋಡಿರ್ಬೇಕು. ಆ ವಿಡಿಯೋ ನೋಡಿನೇ ನಾನು ಬ್ಲೌಸ್ ಸ್ಟಿಚ್ ಮಾಡೋಕೆ ಕಲ್ತಿರೋದು. ಇವಾಗ ಅವರಿಂದನೇ ನಾನು ಒಂದು 10-15 ಬ್ಲೌಸ್ ಅದೇ ವಿಡಿಯೋ ನೋಡಿಕೊಂಡೇ ಬ್ಲೌಸ್ ಸ್ಟಿಚ್ ಮಾಡೋಕೆ ಕಲಿತ್ನಿ ಅಂತ ಹೇಳ್ಬೋದು. ಯಾಕಂದ್ರೆ ಹಾಗೆ ಒಂದೊಂದು ವಿಡಿಯೋ ಒಬ್ಬೊಬ್ಬರು ಇವು ನಾನು ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸ್ದು ಯಾರು ಬರುತ್ತೆ ಎಲ್ರದ್ದು ನೋಡ್ತಾ ಇರ್ತೀನಿ. ಆದರೆ ಇವ್ರೇನೈತಿ ನನಗೆ ಜಾಸ್ತಿ ಇಷ್ಟ ಅಂತ ಹೇಳ್ಬೋದು. ಯಾಕಂದ್ರೆ ಇವರಿಂದ ನಾನು ಇಷ್ಟು ಕಲ್ತೀನಿ, ಕಲ್ತಿಲ್ಲ ಅಂತಲ್ಲ. ಯಾಕಂದರೆ ಎಲ್ಲರೂ ಅಡುಗೆ ಮಾಡ್ತೀವಿ, ಎಲ್ಲರೂ ಅಡುಗೆ ಮೂರು ಹೊತ್ತು ಕೆಲಸ ಮಾಡೋದು ಇದ್ದೇ ಇರುತ್ತೆ. ಆದ್ರೆ ಇವ್ರು ಕೆಲಸ ಮಾಡ್ಕೊಂಡು ಇಷ್ಟೆಲ್ಲ ಶ್ರಮ ಪಡ್ತಾರಲ್ಲ, ಇವ್ರದ ಇಷ್ಟ ಆಗೋದು ಅದಕ್ಕೆ. ಯಾಕಂದ್ರೆ ಇವಾಗ ನೋಡು, ಗಾಯತ್ರಿ ಅಕ್ಕಂದು ನೋಡಕ್ಕೆ ಹೋದ್ರೆ, ಗಾಯತ್ರಿ ಅಕ್ಕ ಏನಂದ್ರೆ ಅಡುಗೆನೂ ಮಾಡ್ತಾರೆ ವಿತ್ ಯಾವ ಪೂಜೆ ಯಾವ ಟೈಮ್ ಮಾಡಬೇಕು, ಯಾವ ರೀತಿ ಇರಬೇಕು, ಏನು ಫುಡ್ ತಿನ್ನಬೇಕು, ಈ ರೀತಿನ ಅವರು ಅವ್ರವ್ರ ವಿಚಾರಧಾರೆಗಳನ್ನು ಕಲಿಸ್ಕೊಡ್ತಾರೆ. ಅದನ್ನು ನೋಡೋದು ಒಂದು ರೀತಿ ಏನಾಗುತ್ತೆ, ಖುಷಿ ಅನ್ನಂಗೆ ಅನ್ಸುತ್ತೆ. ಇನ್ನು ಹಂಗೆ ನ್ಯಾಚುರಲ್ ಆಗಿರೋರು ರುಕ್ಮಿಣಿ, ಇವ್ರನ್ನೆಲ್ಲರನ್ನೂ ನೋಡ್ತಿರ್ತೀನಿ ನಾನು. ಯಾಕಂದ್ರೆ ಈ ರುಕ್ಮಿಣಿಯವ್ರು ಅವರು ಹೊಲದಾಗ ಇದ್ದವ್ರ ಮನೆ ಕೆಲಸಗಳನ್ನೆಲ್ಲ ಹೆಂಗೆ ಮಾಡ್ತಿರ್ತಾರೆ, ಹೊಲದಾಗ ಎಲ್ಲಿ ಕೆಲಸ ಮಾಡ್ತಿರ್ತಾರೆ, ಆ ರೀತಿ ನೀವು ಯಾವಾಗೆಲ್ಲ ಖಾಲಿ ಇರ್ತೀರಿ, ಖಾಲಿ ಇದ್ದ ಟೈಮ್ನಾಗ ಒನ್ ಟೈಮ್ ನಾನು ಹೇಳಿರೋ ಏನಾದರೂ ಸುಳ್ಳು ಅಂತ ಅನ್ನಿಸ್ತು ಅಂದ್ರೆ ನೋಡ್ರಿ ಬೇಕಾದ್ರೆ ಇಷ್ಟು ಜನದ್ದು ನೀವು ಯೂಟ್ಯೂಬ್ ಸರ್ಚ್ ಮಾಡಿ ನೋಡ್ರಿ, ಅಷ್ಟೇ ಮೋಟಿವೇಶನ್ ವೀಡಿಯೋಗಳೇ ಅಂತ ಹೇಳ್ಬೋದು. ಡೈಲಿ ಒಂದು ವೀಡಿಯೋ ಬಂದರೂ ಅದು ಅದರಿಂದ ಒಂದು ಹೊಸದೇ ಕಲಿತೇವಿ ಅಂತ ಹೇಳ್ಬೋದು. ಹಾಗಾಗಿ ನನಗೆ ಪರ್ಸ್ನಲಿ ಇಷ್ಟು ಜನ ಯೂಟ್ಯೂಬರಿಂದ ಹೆಲ್ಪ್ ಆಗೈತಿ. ಅವ್ರಿಗೆ ನಾನು ಯಾರು ಅಂತ ಗೊತ್ತಿಲ್ಲ, ಆದ್ರೆ ನಮಗೆ ಅವರಂತೂ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಏನು ಹೇಳಿದೆ ಇವಾಗ ನಾನು, ಅವ್ರು ಮಾತಾಡಿದ್ದು ಲಾಗ್ ಮಾಡಿ ಅವ್ರು ಮಾಡಿ ಬಿಟ್ಟಿದ್ದ ಕೆಲಸ ನಾವು ನೆಕ್ಸ್ಟ್ ನಮ್ಮ ಮನ್ಯಾಗೆ ನಾವು ಮಾತಾಡ್ತಾ ಇದ್ವಿ ಅಂತೇಳಿ. ಆ ರೀತಿ ನೀವು ನಿಮಗೆಲ್ಲ ಯಾರೆಲ್ಲ ಯೂಟ್ಯೂಬರ್ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಅವ್ರನ್ನೂ ನೋಡೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಖಾಲಿನೇ ಇರ್ತೀವಿ, ನೋಡಿಕೊಂಡು ಕೇಳಿಕೊಂಡು ಮಾಡೋದ್ರಿಂದ ಏನು ತೊಂದರೆ ಅನ್ನೋದಿಲ್ಲ. ಹಾಗಾಗಿ ಯಾಕಂದ್ರೆ ಇವರಿಂದ ನಾವು ಕಲಿತೇವಿ ಅಂದ್ರೆ ನೋಡೋದ್ರಾಗ ಏನು ತಪ್ಪಿಲ್ಲ. ಯಾಕಂದ್ರೆ ಎಲ್ಲರೂ ಫ್ರೀಯಾಗಿ ನೆಟ್ಟು ಹಾಕ್ಸ್ಕೊತೀವಿ, ಫೋನು ಇರುತ್ತೆ, ಏನು ನೋಡೋದ್ರಿಂದ ಅವರಿಗೂ ಒಂಥರ ಖುಷಿ, ಅವರಿಂದ ನಾವು ಕಲಿತ್ವಿ ಅನ್ನೋಕೆ ನಾವು ಒಂದು ರೀತಿ ಖುಷಿ. ಇವ್ರು ಇಷ್ಟು, ನಾನು ಇನ್ನೂ ಜಾಸ್ತಿ ಯೂಟ್ಯೂಬರ್ಸೇ ಇದ್ದಾರೆ, ಆದ್ರೆ ಇಷ್ಟು ಯೂಟ್ಯೂಬರ್ಸ್ ಏನಂದ್ರೆ ಇವರು ಅಡುಗೆ ವಿಷಯ, ನನ್ನ ಸ್ಟಿಚಿಂಗ್ ವಿಷಯ, ಅವ್ರು ಮಾತಾಡೋ ವಿಷಯಗಳು ಇಷ್ಟ ಆಗೋ ಯೂಟ್ಯೂಬರ್ಸು. ಇನ್ನು ನೆಕ್ಸ್ಟು ನನ್ನ ಎಜುಕೇಷನ್ನು ಮತ್ತು ಎಜುಕೇಷನ್ ನನ್ನ ಟ್ಯೂಷನ್ ಮಕ್ಕಳಿಗೆ, ನವೋದಯ ಮಕ್ಕಳಿಗೆ, ಅವರು ಎಲ್ಲ ಯಾರೆಲ್ಲ ವೀಡಿಯೋಗಳನ್ನು ನೋಡ್ತೀನಿ ಅಂತ ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you.